ಗದಗ ತಾಲೂಕು ಮುಳಗುಂದ ಪಟ್ಟಣದಲ್ಲಿ ಜೆಡಿಎಸ್ ಪಕ್ಷದ ಸದಸ್ಯತ್ವ ಅಭಿಯಾನಕ್ಕೆ ಪಕ್ಷದ ರಾಜ್ಯ ಮಾಧ್ಯಮ ವಕ್ತಾರ ವೆಂಕನಗೌಡ ಗೋವಿಂದಗೌಡ್ರು ಭಾನುವಾರ ಚಾಲನೆ ನೀಡಿದರು. ನಂತರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ಗದಗ ವಿಧಾನಸಭೆ ಕ್ಷೇತ್ರದಲ್ಲಿ ಐವತ್ತು ಸಾವಿರ ಸದಸ್ಯರ ನೋಂದಣಿ ಮಾಡಿಸುವ ಗುರಿ ಹೊಂದಲಾಗಿದೆ ಎಂದು ಹೇಳಿದರು.
ಸತ್ವ ಅಭಿಯಾನ ಚಾಲೂ ಆಗೈತಿ. ಅದಕ್ಕೆ ಎಲ್ಲ ಕಡೆನೂ ಒಂದು ಒಳ್ಳೆ ಪ್ರತಿಕ್ರಿಯೆ ಸಿಗತೈತಿ. ನಮ್ಮ ಜಿಲ್ಲಾ ಉಸ್ತುವಾರಿಗಳಾದ ಅಪ್ಪುಗೌಡ ಪಾಟೀಲ್ರು, ಆಮ್ಯಾಗ ಆ, ನಿತ್ಯಾನಂದ ನಮ್ಮ ಚವಾಣ್ ಅವ್ರು ಏನು ಬಂದು ಹೋದರು, ಚಾಲನೆ ಕೊಟ್ಟು ಹೋದರು. ಅಲ್ಲಿ ಈಗ ಒಂದು ಚಲೋ ವೇಗ ಸಿಕ್ಕೈತಿ. ಆ, ಕಾಂಗ್ರೆಸ್ ಮ್ಯಾಗ ಏನು ನಂಬಿಕೆ ಇಟ್ಕೊಂಡು ಎಲ್ಲರೂ ಓಟ್ ಹಾಕಿ ಅದಕ್ಕೆ ಬೆಂಬಲ ಕೊಟ್ಟರು. ಎಲ್ಲರಿಗೂ ಒಂದು ಭ್ರಮ ನಿರಸನೆ, ಒಂದು ಮೋಸ ಹೋದಂತ ಒಂದು ಭಾವನೆ ಎಲ್ಲರಿಗೂ ಇವತ್ತು ರಾಜ್ಯಾದ್ಯಂತ ಮತದಾರರಿಗೆ ಇವತ್ತು ಐತಿ. ನಾವು ಯಾಕರ ಕಾಂಗ್ರೆಸ್ಸಿಗೆ ಓಟ್ ಹಾಕೇವಿ ಅನ್ನುವಂಥ ಪರಿಸ್ಥಿತಿ ಇವತ್ತು ರಾಜ್ಯದಾಗ ನಿರ್ಮಾಣ ಆಗೈತಿ. ಅದಾದ ನಂತರ ಏನ ಕುಮಾರಣ್ಣ ಇವತ್ತು ಕೇಂದ್ರದ ಭಾರಿ ಕೈಗಾರಿಕೆ ಮಂತ್ರಿಗಳಾಗಿ ಕೆಲಸ ಮಾಡಕತ್ತರು. ಬರೇ ನೂರು ದಿನದೊಳಗೆ ಅವ್ರು ಸಾಕಷ್ಟು ಇವತ್ತು ಏನ ಒಂದು ನಮ್ಮ ಕಣ್ಣಿಗೆ ಕಾಣುವಂತ, ಎಲ್ಲರಿಗೂ ಒಂದು ಮುಟ್ಟುವಂತ ಕೆಲಸ ಇವತ್ತು ನೂರು ದಿನದೊಳಗೆ ಅವ್ರು ಮಾಡ್ಯಾರ. ಅದನ್ನೂ ಕೂಡ ಇವತ್ತು ನಮ್ಮ ಪಕ್ಷದ ಸದಸ್ಯತ್ವ ಅಭಿಯಾನಕ್ಕೆ ಒಂದು ಆ, ಬಲ ಸಿಕ್ಕೈತಿ. ನಾವು ಎಲ್ಲಿ ಹೋದ್ರೂ ಜನ ಒಂದು ಉತ್ತಮ ಆ, ಸ್ಪಂದನೆಯನ್ನ ನಮ್ಮ ಜೊತೆ ಮಾಡತ್ತಾರ. ನಾವು ಐವತ್ತು ಸಾವಿರ ನಮ್ಮ ಮತಕ್ಷೇತ್ರದಾಗ ನೋಂದಣಿ ಮಾಡ್ಬೇಕಂತ ಹೇಳಿ ಒಂದು ಗುರಿ ಇಟ್ಕೊಂಡು ಇವತ್ತು ನಾವು ಹೊಂಟೀವಿ. ನಾವು ಈ ಹಿಂದಕ್ಕೆ ಕುಮಾರಣ್ಣಗೆ ಗದಗ ಜಿಲ್ಲಾ ಒಳಗೆ ಒಂದು ಬೃಹತ್ ಕೈಗಾರಿಕೆ ಸ್ಥಾಪನೆ ಆಗ್ಬೇಕು, ಯಾಕಂದ್ರೆ ನಮ್ಮ ಯುವಕರಿಗೆ ಹಿಂದುಳಿದೈತಿ. ಆದ್ರ ಸಲುವಾಗಿ ನಮ್ಗೆ ಕೈಗಾರಿಕೆ ಸ್ಥಾಪನೆ ಮಾಡ್ರಿ, ತಾವು ಮುತುವರ್ಜಿ ವಹಿಸ್ರಿ ಅಂತ ನಾವೇನ್ ಹೇಳಿವಿ, ಅವರು ಕೂಡ ಅದಕ್ಕೆ ಸ್ಪಂದಿಸ್ಯಾರ. ಅದನ್ನೆಲ್ಲ ಇಟ್ಕೊಂಡು ನಾವು ಇವತ್ತು ಜನರ ಮುಂದೆ ಹೋಗಿ ಪ್ರತಿ ವಾರ್ಡು, ಪ್ರತಿ ಗ್ರಾಮ ಹಂಗೆ ಎಲ್ಲರನ್ನೂ ನಾವು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಭೇಟಿ ಮಾಡಿ ನಾವು ಐವತ್ತು ಸಾವಿರ ಗುರಿ ಆ, ತಲುಪುವಂತ ವಿಚಾರ ಇಟ್ಕೊಂಡು ಇವತ್ತು ನಮ್ಮ ಮುಳಗುಂದ ಅಧ್ಯಕ್ಷರು ಮಾಂತೇಶ್ವರ ನೇತೃತ್ವದಾಗ, ನಮ್ಮ ಸಂಶಿಯವರ ನೇತೃತ್ವದಾಗ, ನಮ್ಮ ಅಪ್ಪಣ್ಣವ್ರ ನೇತೃತ್ವದಾಗ, ಮತ್ತು ಏನು ಹಿರಿಯರೆಲ್ಲ ನಮ್ಮ ಪಕ್ಷದ ಹಿರಿಯರು ಅದಾರ, ಅವರೆಲ್ಲರ ನೇತೃತ್ವದಾಗ ಏನು ಇದು ಒಂದು ಐವತ್ತು ಸಾವಿರದ ನಾವು ಗುರಿ ಇಟ್ಕೊಂಡು ಹೊಂಟೀವಿ. ಇದನ್ನ ನಾವು ಮೂಡ್ತೀವಿ ಅನ್ನೋ ಒಂದು ವಿಶ್ವಾಸ. ಆ, ದೀಪಾವಳಿ ಒಳಗೆ ಇದು ಕಾರ್ಯಗತ ಆಗುತ್ತೆ ಅನ್ನೋದು ಆ, ನಮ್ಮೆಲ್ಲರ ಒಂದು ನಂಬಿಕೆ. ಬರತಕ್ಕಂಥ ದೀಪಾವಳಿ ಒಳಗೆ ಒಂದು ಪಕ್ಷದ ಒಂದು ಕಾರ್ಯಕ್ರಮವನ್ನು ಮಾಡಿ, ದೊಡ್ಡದೊಂದು ಕಾರ್ಯಕ್ರಮ ಮಾಡಿ, ನಮ್ಮ ರಾಜ್ಯದ ನಾಯಕರಾದ ಕುಮಾರಣ್ಣರು ಇರ್ಬೋದು, ಇಲ್ಲ ನಿಖಿಲ್ ಕುಮಾರಸ್ವಾಮಿ ಅವರು ಇರ್ಬೋದು, ಅವ್ರನ್ನ ಕರೆದು ಇವೇನು ನಾವು ಮೆಂಬರ್ಶಿಪ್ ಮಾಡಿರ್ತೀವಿ ಅದನ್ನ ಹಸ್ತಾಂತರ ಮಾಡುವಂಥ ಆ, ಯೋಜನೆಯನ್ನ ನಾವೆಲ್ಲರೂ ಕೂಡಿ ಆ, ಹಾಕೊಂಡು ಗದಗ ಮತಕ್ಷೇತ್ರದ ಜನತೆಗೆ ನಾನು ಮನವಿ ಮಾಡ್ಕೊತೀನಿ, ಹೆಚ್ಚಿನ ಸಂಖ್ಯೆಯಲ್ಲಿ ಆ, ನಮ್ಮ ಪಕ್ಷದ ಸದಸ್ಯತ್ವ ಆಗ್ರಿ, ಸದಸ್ಯರಾಗ್ರಿ. ಆ, ನಾವು ಏನು ಮುಂದೆ ಒಂದಿನ ಆ, ನಮ್ಮ ಮತಕ್ಷೇತ್ರದಾಗ ನಮ್ಮ ಜಿಲ್ಲಾ ಒಳಗೆ ಒಂದು ಬದಲಾವಣೆ ಆಗಬೇಕು, ಅಭಿವೃದ್ಧಿ ಆಗಬೇಕು, ಅದು ಜೆ ಡಿ ಎಸ್ಲಿಂದ ಮಾತ್ರ ಸಾಧ್ಯ ಅಂತ ಹೇಳಿ ನಾನು ಹೇಳಕ್ಕೆ. ನಿನ್ನೆ ಏನು ಕೆಟ್ಟ ಕೆಟ್ಟ ಪದ ಬಳಸಿ ಚಂದ್ರಶೇಖರ್ ಅಂತಕ್ಕಂಥ ಒಬ್ಬರು ಎಸ್ ಐ ಟಿ ಮುಖ್ಯಸ್ಥರು, I G P, ನಮ್ಮ ರಾಜ್ಯದ ಅಧ್ಯಕ್ಷರನ್ನ ಹಂದಿಗೆ ಹೋಲಿಸಿ ಅದನ್ನ ನಾವು ತೀವ್ರವಾಗಿ ಖಂಡಿಸ್ತೈತಿ ನಮ್ಮ ಪಕ್ಷ. ಅದ್ರ ಜೊತೆಗೆ ಆ ಒಂದು ಗೊತ್ತಿರಕ್ಕಿಲ್ಲ, ಹಂದಿ ವಿಷ್ಣುವಿನ ಅವತಾರ. ಯಾವಾಗ ಈ ಭೂಮಿಗೆ ಕಂಟಕ ಬಂದಿತ್ತು, ವಿಷ್ಣು ಹಂದಿ ಅವತಾರ ತಾಳಿ ಈ ಭೂಮಿಯನ್ನ ಆ ರಾಕ್ಷಸರ ಕೈಯಾಗಿಂದ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ವಿಷ್ಣು ಮಾಡಿದ್ರು. ಅದೇ ಕೆಲಸನ ನಮ್ಮ ಕುಮಾರಣ್ಣ ಮಾಡಕತ್ತಾರ. ಆ ಹಂದಿ ಅಂದ್ರೆ ಇವು ಏನ ಆಕಾಶಕ್ಕೆ ಉಗುಳಿದ್ರ ಮೈ ಮೇಲೆ ಬೀಳ್ತೈತೆ. ಅವ್ರು ಇರ್ಲಿ, ಅವ್ರು ನಮ್ಮ ಅಣ್ಣ ನಮ್ಮ ಕೆಲಸ ಮಾಡತ್ತಾರ. ಎಲ್ಲಾ ಪಕ್ಷದ ಕಡೆ ಕಾರ್ಯಕರ್ತರು ಹಿಡ್ಕೊಂಡು ಇವತ್ತು ಶ್ರೀ ಸಾಮಾನ್ಯರು ಕೂಡ ಹೊಳ್ಳಿ ಕುಮಾರಣ್ಣನ ಮುಖ್ಯಮಂತ್ರಿ ಆಗ್ಬೇಕಂತಕ್ಕಂಥ ಆಸೆ ಇವತ್ತು ರಾಜ್ಯಾದ್ಯಂತ ಒಂದು ಏನ ಎಲ್ಲರ ಮನಸ್ಸಿನಾಗ ಒಂದು ಭಾವನೆ ಹುಟ್ಟೈತಿ. ಅದಕ್ಕೆ ಪೂರಕವಾಗಿ ಅತಿ ಶೀಘ್ರದಾಗ ಹೊಳ್ಳಿ ಅವರ ಮುಖ್ಯಮಂತ್ರಿ ಆಗ್ತಾರ ಅನ್ನೋ ಆಸೆ ನಮಗೂ ಕೂಡ ಐತಿ. ಬಸ್ ಒಂದು ಏನು ಇವು ಪುಕ್ಷಟ್ಟಿ ಅಡ್ಡಾಡಕತ್ತಾವ ಬಿಟ್ರೆ ಇವೇನು ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿ ಜನರಿಗೆ ಇವ್ರು ಮಕ್ಮಲ್ ಟೋಪಿ ಹಾಕಿ ಅಧಿಕಾರಕ್ಕೆ ಬಂದ್ರು, ಎಲ್ಲ ನಿಂದ್ರಿಸಿದ್ರು ಹೊರತು ಒಂದು ಡೆವಲಪ್ಮೆಂಟ್ ಇಲ್ಲ. ಎಲ್ಲಾ ದುರ್ದು ರೇಟ್ ಏರಿಸಿದ್ರು. ತಿರುಗಿ ಆ ದುಡ್ಡು ಎಲ್ಲಿ ಹೋತ್ ಅನ್ನೋದು ಇವತ್ತು ಯಾರಿಗೂ ಗೊತ್ತಾಗಲ್ದು. ಯಾಕಂದ್ರೆ ಗ್ಯಾರಂಟಿ ದುಡ್ಡು ರೊಕ್ಕ ಬರವಲ್ತು. ಇಷ್ಟು ಭ್ರಷ್ಟಾಚಾರದಾಗ ಈ ಸರ್ಕಾರ ಮುಳುಗೈತಿ ಅಂದ್ರೆ ಏನ ಇವರು ಎಮ್ ಎಲ್ ಎಗಳು ಅದಾರ, ಎಲ್ಲದ್ರಾಗುನು ಇವರು ಶಾಮೀಲಾಗ್ಯಾರ. ಏನ ಅವ್ರ ಒಬ್ರು ಪಿ ಎಸ್ ಐ ಆತ್ಮಹತ್ಯೆ ಮಾಡ್ಕೊಂಡ್ರು. ಆ ಮನುಷ್ಯ ಪಾಪ ಅವರು ದಲಿತ ಸಮುದಾಯಕ್ಕೆ ಸೇರಿದ್ರು ಕೂಡ ಆ ಎಮ್ ಎಲ್ ಎ ಮೇಲೆ S C S T atrocities case ಅಡಿಯಲ್ಲಿ ಅವನ ಮೇಲೆ ಕೇಸ್ ದಾಖಲಾದ್ರೂ ಕೂಡ ಇನ್ನೂ ಮಟ್ಟ ಆ ಮನುಷ್ಯನ ಅರೆಸ್ಟ್ ಮಾಡ್ತಕ್ಕಂಥ ಗೋಜಿಗೆ ಸರ್ಕಾರ ಹೋಗಿಲ್ಲ. ಏನು ಸಂಸ್ಥೆ ರಾಜ್ಯ ಸರ್ಕಾರದ ಅಡಿಯೊಳಗೆ ಬರೋದ್ರಿಂದ ಅವರು ಪ್ರಭಾವ ಬೀರ್ತಕ್ಕಂಥ ಒಂದು ಸಾಧ್ಯತೆ ಇರೋದ್ರಿಂದ ಹಿಂದಕ್ಕೆ ತಾವ ಹೇಳ್ಯಾರ ಅವ್ರು ಯಡಿಯೂರಪ್ಪರ ಕೇಸ್ದಾಗ ಪ್ರಭಾವ ಬೀರ್ತಾರ ಒಬ್ಬರು ಮುಖ್ಯಮಂತ್ರಿ, ಅದಕ್ಕೆ ರಾಜೀನಾಮೆ ಕೊಡ್ಬೇಕಂತ ತಮ್ಮ.
ಈ ಸಂದರ್ಭದಲ್ಲಿ ಜೆಡಿಎಸ್ ಪಕ್ಷದ ಗದಗ ಜಿಲ್ಲಾ ಉಪಾಧ್ಯಕ್ಷ ಗಿರೀಶ್ ಸಂಶಿ, ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ದೇವೇಂದ್ರಪ್ಪ ಮಲ್ಲಸಮುದ್ರ, ಗದಗ ಶಹರ ಘಟಕದ ಅಧ್ಯಕ್ಷ ಪ್ರಫುಲ್ ಪುಣೇಕರ್, ತಾಲೂಕು ಅಧ್ಯಕ್ಷ ಬಸವರಾಜ ಅಪ್ಪಣ್ಣವರ್, ಮುಳಗುಂದ ಘಟಕದ ಅಧ್ಯಕ್ಷ ಮಹಾಂತೇಶ್ ಎಚ್ ಕಣವಿ, ಮುಖಂಡರಾದ ಪರಸಪ್ಪ ಕಣವಿ, ಆನಂದ್ ಬಾರ್ಕೇರ್, ಡಿಜಿ ಯಳವತ್ತಿ ಮೊದಲಾದವರು ಇದ್ದರು.